ಈಗ ಯಾರು CM ಆಗಬೇಕು, ಯಾರು ಆಗಬಾರ್ದು ಅಂತಕ್ಕಂಥ ವಿಚಾರ, ಈಗ ದಲಿತ್ CM ಆಗಬೇಕು, ದಲಿತ್ CM ಆಗಬಾರ್ದು ಅಂತಕ್ಕಂಥ ಈ ವಿಚಾರಗಳು ನಾನು ಉತ್ತರ ಕೊಡೋಕ್ಕಾಗೋದಿಲ್ಲ. ದಯವಿಟ್ಟು ಈ ಉತ್ತರ ನನಗೆ ಕೇಳಕ್ಕೆ ಹೋಗಬೇಡಿ. It's all left to the high command.
ಅಲ್ಲ ಸರ್, ನಾಳೆ ನಿಮ್ಮ ಉತ್ತರ ಬೇಕಾಗತ್ತೆ. CLP ಒಳಗೆ ನೀವು ಯಾರ ಪರವಾಗಿ ಕೈ ಎತ್ತೀರಿ ಹೆಂಗಿದ್ರೆ?
ಅಲ್ಲ, ಅಲ್ಲಿ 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 ಒಳಗೆ ಯಾರಿಗೆ ಎತ್ತಿ ನಮ್ಮಲ್ಲಿ ಬಂದು ಹೇಳ್ತೀನಿ ನಿಮಗೆ. ಶಿವ ನೋಡಿ ಇಲ್ಲೇ ಸಿಕ್ಸ್ಬೇಕು ಗಂಟ್ಲು ಹೋಗಿದೆ.
ಹೌದು.
ನಮ್ಮ ಈ ಕ್ಯೂಬಿಕ್ಸ್ ಹೋಟ್ಲು ಅದು ಅಲ್ಲ ಮೀಟಿಂಗ್ ಅಮರ
ಸತೀಶ್ ಜಾರಕಿಹೊಳಿ ಅವರಿಗೆ ನೋಟಿಸ್ ಇಶ್ಯೂ ಮಾಡಿದ್ದಾರೆ ಸರ್.
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ.
ಓಕೆ.
ಸರ್, ಇದು ಆಸ್ತಿ ಮೇಳ ಮತ್ತು ಪ್ರಾಪರ್ಟಿ ಮೇಳ ಉದ್ಘಾಟನೆ ಮಾಡಿದ್ರಿ. ಈ ಪ್ರಾಪರ್ಟಿ
ಸರಿಯೋ ತಪ್ಪು L&T ಅಂತ ಒಂದು ಕಂಪ್ನಿಗೆ ಕೊಟ್ಬಿಟ್ಟಿದ್ದೀವಿ. ನಾನು ಸಚಿವನಾದ್ನಾಗ್ಲಿಂದ ಸುಮಾರು 7ರಿಂದ 8 ಮೀಟಿಂಗ್ ಮಾಡಿರ್ಬೋದು. ಆ್ಯಾವ್ರೇಜ್ ಎವ್ರಿ 2 ಮಂತ್ಸ್ ಒಂದು ಮೀಟಿಂಗ್ಗಳನ್ನ ಮಾಡಿದ್ದೀವಿ. ನಾನೊಬ್ಬನೇ ಅಲ್ಲ, ಎಲ್ಲ ಶಾಸಕರು, BJP ಶಾಸಕರಾಗಿರ್ಬೋದು, ನಾವಾಗ ಮಾಡಿದ್ದೀವಿ. ಇದನ್ನು ನಾವೇನು ಯೋಚನೆ ಮಾಡಿದ್ವಿ ಆ ಗತಿಯಲ್ಲಿ ಆ ಕೆಲಸ ನಡೀತಾ ಇಲ್ಲ, ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ. ನಾವು ಭಾಳಷ್ಟು ಮೀಟಿಂಗ್ಗಳನ್ನ ಮಾಡಿ ಈಗ ಇಂಪ್ರೂವೈಸ್ ಆಗಿದೆ. ಏನೋ ವೇಗದ ಗತಿಯಲ್ಲಿ ಕೆಲಸ ನಡೀತಾ ಇದೆ. ನಮಗೇನು ಲಾಸ್ಟ್ ಡಿಸೆಂಬರಿಗೆ ಅವ್ರು ಕೊಡಬೇಕಾಗಿತ್ತು, ಅದು ಕೊಟ್ಟಿಲ್ಲ. ಬಹುಶಃ ಇನ್ನೊಂದು 4-5 months I would honestly be, I should be speak honestly, ಯಾಕಂದ್ರೆ ಸುಳ್ಳು ಹೇಳೋಕ್ಕಾಗಲ್ಲ. ಬಹುತೇಕ ಇನ್ನು 5-6 ತಿಂಗಳುಗಳಲ್ಲಿ 100ಕ್ಕೆ 100% ಆಗಲಿದ್ರೆ ಕೂಡ 70-80% ವಾಟ್ರು ಈ ಹುಬ್ಬಳ್ಳಿ ಧಾರವಾಡ ಜನಕ್ಕೆ ಕೊಡ್ತಕ್ಕಂಥ ಕೆಲಸ ಆಗುತ್ತೆ ಅಂತೇಳಿ ನಾನು ಪ್ರಾಮಿಸ್ ಮಾಡ್ಬೋದು ನಿಮಗೆ.
sir, flyover ಹಂಗೆ ಡಿಲೇ ಆಗಿದೆ
ಒಪ್ಕೊಂಡೀಗ 24x7 ನೀರು ಒಪ್ಕೊಂಡಿವಿ. ಒಂದ್ ಪ್ಲಾನ್ ಇಲ್ಲ, ಒಂದ್ ಯೋಚನೆ ಇಲ್ಲ. ನೀವು ಭಾಷಣದಾಗ ಹೇಳಿದ್ರಿ, ಮುಂದ್ ರೋಡ್ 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 ಮಾಡ್ಕೊಂತ ಹೋಗ್ತಾರ, ಹಿಂದೆ ತೆಗಿತಾರ, ಮತ್ತೆ ಮುಚ್ಕೊಂತ ಹೋಗ್ತಾರ, ಮತ್ತೆ ತೆಗಿತ, ಏನಾಗ್ತಾ ಇದೆ ಅಂತ.
ಈ ವ್ಯವಸ್ಥೆ ಹೆಂಗಿದೆ ಸರ್? ಈಗ ವ್ಯವಸ್ಥೆಗಳು ಹೆಂಗಿದೆ ಅಂತಂದ್ರೆ, ನಾವು ಹಳ್ಳಿಗಳಲ್ಲಿ ಒಂದು ಸುವರ್ಣಗ್ರಾಮ ಅಂತ ಕಾಂಕ್ರೀಟ್ ರೋಡ್ ಮಾಡ್ತೀವಿ. ಅದಾದಮೇಲೆ 3G road ಬರ್ತತೆ, 4G road ಬರ್ತತೆ, ಆಮೇಲೆ 24/7 ಡ್ರಿಂಕಿಂಗ್ ವಾಟರ್ ಆಮೇಲೆ ತರ್ತೀವಿ. ಮಗ ಕಾಂಕ್ರೀಟ್ ರೋಡ್ ಹೊಡಿಬೇಕು. ಈ ವ್ಯವಸ್ಥೆ ಇರ್ತಕ್ಕಂಥದ್ದು ನಿಜ ಇದೆ, ಅದೇನು ಮಾಡೋಕ್ಕೆ ಬರೋದಿಲ್ಲ. ಸೊ ಈ ವ್ಯವಸ್ಥೆ ಹಿಂಗೆ ಎದ್ದುಕೊಂಡು ಕುಂಟ್ಕಂತಾನೆ ಹೋಗಬೇಕು. ಈ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕಾರಣರಿದ್ದೀವಿ, ಇದರಿಗೆ ನಾನೊಬ್ಬನೇ ಅಂತಲ್ಲ. We all in system we are failed. ಈಗ ನಾವು ಕಾಂಕ್ರೀಟ್ ರೋಡ್ ಮಾಡ್ತೀವಿ, ಕಾಂಕ್ರೀಟ್ ರೋಡ್ ಆದಮೇಲೆ ಪೈಪ್ಲೈನ್ ಹಾಕಕ್ಕೆ ಹೋಗ್ತೀವಿ. ಸೊ ಇದು ಒಂದೇ ದೇಶ, ಇಡೀ ರಾಜ್ಯದಲ್ಲಿ ಎಲ್ಲ, ಇಡೀ ದೇಶದಲ್ಲಿ ಇದೇ ಕೆಲಸ ಆಗ್ತಾ ಇದೆ. ಹಂಗಾಗಿ ಸಮಸ್ಯೆ ಇದೆ. ಡ್ರಿಂಕಿಂಗ್ ವಾಟರ್ ವಿಷಯದಲ್ಲಿ ನಾವು ತಾವು ಕೇಳಿರ್ತಕ್ಕಂಥ ಪ್ರಶ್ನೆಯಲ್ಲಿ it is been very dragging very badly. ಸಂಬಂಧಪಟ್ಟಿರ್ತಕ್ಕಂಥ ಸಚಿವರು, ಎಲ್ಲ ಶಾಸಕರು, ಕಳೆದ ಸರ್ಕಾರ, ಈ ಸರ್ಕಾರ ಎಲ್ಲ ಸೇರಿ ಒತ್ತಡವನ್ನು ತಂದಿದ್ದೇವೆ. ಬಹುತೇಕ ಇನ್ನೊಂದು 5-6 ತಿಂಗಳುಗಳಲ್ಲಿ ನಿಮಗೆ 60-70% ಹುಬ್ಬಳ್ಳಿ ಧಾರವಾಡದಲ್ಲಿ ಡ್ರಿಂಕಿಂಗ್ ವಾಟರ್ ವ್ಯವಸ್ಥೆ ತಪ್ಪಿಸ್ಕೊಡ್ತೇವೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
sir. Flyover sir, flyover ಸಿಕ್ಕಾಪಟ್ಟೆ ಡಿಲೇಡ್ ಆಗ್ತಾ ಇದೆ, ಕಾಂಟ್ರಾಕ್ಟರ್ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಫ್ಲೈಓವರದ್ದು ಅದೇ ಪರಿಸ್ಥಿತಿ ಇದೆ. ಫ್ಲೈಓವರದ್ದು ಅದೇ ಪರಿಸ್ಥಿತಿ ಇದೆ.
ಈಗ ಅದೇ ಹೇಳ್ತಿರೋದು, ಈಗೇನಾಗಿದೆ, ಫ್ಲೈಓವರ್ ಆಗಿರ್ತಕ್ಕಂಥ ವ್ಯವಸ್ಥೆ ತಮಗೆ ಗೊತ್ತಿದೆ.
ಕಾಂಟ್ರಾಕ್ಟರ್
ರೀಸನಿಂಗ್ ಬಿಯಾಂಡ್ ಅನ್ರೀಸನಿಂಗ್ ಇದೆ. ನಾನು ಮಾತನಾಡೋಕೆ ಹೋಗೋದಿಲ್ಲ. ಇವತ್ತು ನಿನ್ನೆ ತಾನೇ ಮೀಟಿಂಗ್ ಕೂಡ ಮಾತನಾಡಿದ್ದೀವಿ. ಸೊ ಇನ್ನೂ ಇರ್ತಕ್ಕಂಥ ಪೆಂಡಿಂಗ್ ವರ್ಕು ಅವರು ಭಾಳ ಜಲ್ದಿನೇ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅದು ಕೇಸ್ ಆದಾಗಲಿಂದ ಅವ್ರ ಹತ್ರ ಅಬ್ಸ್ಕಾಂಡಿಂಗ್ ಆಗಿದ್ದಾರೆ, ಅವ್ರನ್ನ ಸಿಕ್ಕಿಲ್ಲ ನನಗೆ. But I will be calling them.
But ಇವತ್ತು ಜಾಗ ಸರ್, ಭೂ ಸ್ವಾಧೀನ ಪ್ರಕ್ರಿಯೆ ಇನ್ನೂ ಬಾಕಿ ಉಳಿದಿದೆ. ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ.
ಯಾವ ಭೂ ಸ್ವಾಧೀನ
ಈ ಫ್ಲೈಓವರ್ ಸಂಬಂಧಪಟ್ಟಿದ್ದು ಇಲ್ಲಿ ಕಾರ್ಪೊರೇಷನ್ ಇಂದ
ಎಲ್ಲಿ? ಆ ಪರ್ಟಿಕ್ಯುಲರ್ ನನಗೆ ಗೊತ್ತಿಲ್ಲ. ಯಾರು, nobody has come and told about me. ನಾನು ಭೂ ಸ್ವಾಧೀನ ಅಂದರೆ ಅದು ರೈಲ್ವೆ ಟ್ರ್ಯಾಕ್ ಅನ್ಕೊಂಡಿದ್ದೆ.
ಪೊಲಿಟಿಕಲ್ ವಿಚಾರಕ್ಕೆ ಬರೋದಾದ್ರೆ ರಾಜ್ಯದಲ್ಲಿ ಬಹು ಚರ್ಚಿತವಾಗ್ತಿರೋಂಥದ್ದು KPCC ಅಧ್ಯಕ್ಷರ ಬದಲಾವಣೆ ವಿಚಾರ ಸಚಿವಾಲಯ ಏನಾಗ್ತಾ ಇದೆ, ಏನಂತ ಆಗ್ತಾ ಇದೆ ಅಂತ?
ಹೇಳಿ. ಅಲ್ಲ, ಇದು ನೀವು ಪ್ರಶ್ನೆಯನ್ನ ನನ್ನ ಕೇಳ್ತಾ ಇದ್ದೀರಿ, ಎಲ್ಲರೂ ಕೇಳ್ತಾ ಇದ್ದಾರೆ, ಅದಕ್ಕೆ ಸ್ವಾಗತ ಮಾಡ್ತೀವಿ. ಇದಕ್ಕೆ ಉತ್ತರ ನನ್ನ ಹತ್ರ ಇಲ್ಲ. ಈ ಥರ ಬದಲಾವಣೆ ಆಗಬೇಕು ಅನ್ನತಕ್ಕಂಥದ್ದು ತೀರ್ಮಾನ ಹೈಕಮಾಂಡೇ ತಗೊಳುತ್ತೆ. ಅದಕ್ಕೆ ಹೈಕಮಾಂಡ್ಗೆ ತಾವು ಕೇಳಬೇಕು. ಈಗ ನನ್ನ ಹತ್ರ ಅದಕ್ಕೆ ಪ್ರಶ್ನೆಗೆ ಉತ್ತರ ಇಲ್ಲ.
ಸರ್, ಈಗ ಸದಾ
ಬಟ್ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಗೊಂದಲ ವಾತಾವರಣ ನಿರ್ಮಾಣ ಆಗಿದೆ ಸರ್.
ಏನು ಗೊಂದಲ ಇದೆ ರೀ? ಭಿನ್ನಾಭಿಪ್ರಾಯ ಏನು ಗೊಂದಲ?
ಒಂದ್ ಕಡೆ ಸತೀಶ್
ಈಗ ನಿಮ್ಮ ಮನೆ ಮಿಕ್ಸಿ ತರ್ಬೇಕಂದ್ರೆ ನಿಮ್ಮ ಹೆಂಡ್ತಿ ಬೇಡ ಅಂತೇಳಿ ನೀವು ಬೇಕಂತೀರಿ, ಏನು ಗೊಂದಲ ಅದು?
ಬಟ್ ಜಾರಕಿಹೊಳಿ ಅವರು ಒಂದ್ ಮಾತಾಡ್ತಾರೆ, ಅಲ್ಲಿ ಡಿ.ಕೆ.
ಆಯ್ತು, ಏನು ಜಾರಕಿಹೊಳಿ ಏನು ಒಂದು ಮಾತಾಡಿದಾರೆ ಹೇಳ್ರಿ, ಏನು ಮಾತಾಡಿದಾರೆ?
ಶಿವಕುಮಾರ್ ಒಂದ್ ಮಾತಾಡ್ತಾರೆ. ನಾ ಅಧ್ಯಕ್ಷರನ್ನ ಚೇಂಜ್ ಮಾಡ್ಬೇಕಂತ ಮೇಲ್ ಉಸ್ತುವಾರಿಗಳಿಗೆ ಆಗ್ರಹ ಮಾಡ್ತಾರೆ. ಈ ಕಡೆ ಡಿ.ಕೆ. ಶಿವಕುಮಾರ್ ಅವ್ರ ಕೈಲಿಲ್ಲ.
ಪೂರ್ಣ ಪ್ರಮಾಣದ ಅಧ್ಯಕ್ಷರೇ ಬೇಕು ಅಂತೇಳಿ.
ಅದಕ್ಕೆ ರೀ ನೀವು ಅದಕ್ಕೆ ಅದು ಯಾರು ಹೇಳಿದಾರ ಮಾತು? ಜಾರಕಿಹೊಳಿ ಸಾಹೇಬ್ರು ಹೇಳಿದಾರೆ. ನೀವು ಅವ್ರನ್ನ ಕೇಳ್ಬಿಟ್ರೆ ಮ್ಯಾಟ್ರ್ ಮುಗೀತಲ್ಲ.
ಅಲ್ಲ ಸರ್, ಈಗ ಜಾರಕಿಹೊಳಿ ಅವ್ರು ಹೇಳಿದ ನಿಮಗೆ ಯಾಕೆ ಕೇಳ್ತೀವಿ ಅಂದ್ರೆ, ನೀವು ಸರ್ಕಾರದ ಒಂದು ಭಾಗ, ನೀವು ಸರ್ಕಾರದಲ್ಲಿ ಮಿನಿಸ್ಟರ್ ಆಗಿದ್ದೀರಿ.
ಹೌದು ಹೌದೌದು, ಕರೆಕ್ಟ್
ಈಗ ಪೂರ್ಣ ಪ್ರಮಾಣದ ಅಧ್ಯಕ್ಷರು ಬೇಕು ಅಂತ ಬೇಡಿಕೆ.
ಶಿವಣ್ಣರ. ಅದು ಸರ್ಕಾರದ್ದು ಅಲ್ಲ, ಅದು it is ಪಾರ್ಟಿದದು. ಪಾರ್ಟಿ ವಿಷಯದಲ್ಲಿ ಜಾರಕಿಹೊಳಿ ಸಾಹೇಬರು ಮಾತನಾಡಿದ್ದಾರೆ, ಅವ್ರ ವೈಯಕ್ತಿಕ ಅಭಿಪ್ರಾಯ ಅದು. ಸೊ ನಮ್ಮೆಲ್ಲರ ಅಭಿಪ್ರಾಯ ಆಗೋದಲ್ಲ. ಸೊ ಅವ್ರನ್ನೇ ಕೇಳಿ, ಯಾಕಂದ್ರೆ ಇದು ವರ್ಕಿಂಗ್ ಪ್ರೆಸಿಡೆಂಟ್ ಆಲ್ಸೋ. ಅವ್ರು ಯಾವ ರೆಫರೆನ್ಸ್ ಯಾವ ಕಾಂಟೆಕ್ಸ್ಟ್ನಲ್ಲಿ ಹೇಳಿದಾರೆ ನಾನು ಕೇಳಿಲ್ಲ, ಗುರುತು ಕೂಡ ಇಲ್ಲ. ಸೊ ನಾನೇನು ಹೇಳೋಕೆ ಹೋಗೋದು, ಅದಕ್ಕೆ ತಪ್ಪರ್ಥ ಆಗೋದು, ಮತ್ತು ಇನ್ನೊಂದಕ್ಕೆ ಅದಕ್ಕೆ ಹೋಗಿ ಇನ್ನೊಂದು ಕೌಂಟ್ರ್ ಕೊಡೋದಾಗುತ್ತೆ. So I am always away from such things.
ಈಗ ಸುರ್ಜೇವಾಲ ಅವರು ನಾಳೆ ಬರ್ತಿದ್ದಾರೆ.
ಸರ್, ಈಗ ಪ್ರಮುಖವಾಗಿ ರಾಜ್ಯದೊಳಗೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆಯಾ?
ಏನು
ಬೀದರ್ದೊಳಗೆ ಹಾಡುವಾಗಲೇ ಹಣ ಒಯ್ತಾ ಇರೋದು, ಶೂಟ್ ಔಟ್ ಮಾಡಿ ಏನಾಗ್ತಾ ಇದೆ ಅಂತ ಇದು?
ಅಲ್ರಿ, ಒಂದು ಈ ಥರದ ಆಗಿರ್ತಕ್ಕಂಥದ್ದಕ್ಕೆ ಅದಕ್ಕೆ ಯಾರೂ ಸಪೋರ್ಟ್ ಮಾಡಲ್ಲ, ಆಗಿದೆ, ಅದಕ್ಕೆ ಸರ್ಕಾರ ಆ್ಯಕ್ಟ್ ಮಾಡುತ್ತೆ. ಇದು ಕಾನೂನು ಸುವ್ಯವಸ್ಥೆ ಹೋಗ್ಬಿಟ್ಟಿದೆ ಅಂದ್ರೆ ಏನರ್ಥ? ಈ ಥರ ಪ್ರಶ್ನೆ ಕೇಳಿದ್ರೆ ಸರಿಯಲ್ಲ ರವಿ ಅವ್ರು. ಯಾಕೆ ನಾನು ನಿಮ್ಗೆ ಒಂದು ನಿಮಿಷ, let me complete.
ಸರ್, ಈಗ
So my request to you is you can ask questions. ಈ ಥರ 7 ಕೋಟಿ ಜನಸಂಖ್ಯೆಯಲ್ಲಿ ಈ ಥರ ಎಲ್ಲ ಸಾರ್ವಜನಿಕ ಜೀವನದಲ್ಲಿ ದಿನಕ್ಕಿಂತ ಹಾಗೆ ಆಗ್ತಿರ್ತವೆ. ಅದಕ್ಕೆ ಈ ಸಣ್ಣ ಕೇಸ್ ಆದ ತಕ್ಷಣ ಅಥವಾ ಈ ಥರ ಯಾವುದೇ ಕೇಸ್ ಆದ ತಕ್ಷಣ ಕಾನೂನಿನ ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳ್ತಕ್ಕಂಥದ್ದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ ಅಷ್ಟೇ.
ಅಲ್ಲ, ಬೆಂಗಳೂರಿನಲ್ಲಿ
ಅಲ್ಲ, ಅದು ಸಣ್ಣ ಸಣ್ಣ
ಸಣ್ಣ ಕೇಸ್ ಅಲ್ಲ ಸರ್.
ಸರ್, ಸಣ್ಣ ಕೇಸಲ್ಲ,
ಕೇಸ್ ಅಲ್ಲ,
ಕೇಸಲ್ಲ ಇದು,
ಗುಂಡ್ ಹೊಡೆದೆ ಸರ್. ಅದು
ಸಣ್ಣ ಕೇಸ್ ಅಲ್ಲ ಸರ್,
ಅದೇ ರೀ, I am not talking ಕೇಸಲ್ಲ.
ಗುಂಡ್ ಹೊಡೆದ ಇದು ಮಾಡಿದಾರ, ಸಣ್ಣ ಕೇಸ್ ಅನ್ನೋದಿಲ್ಲ.
ಈ ಥರ ಕೇಸಲ್ಲ, ಸಣ್ಣ ಪುಟ್ಟ ಕೇಸು ಜೊತೆಗೆ ಈ ಕೇಸು ಆಗಿದೆ.
ಸಣ್ಣ ಕೇಸ್ ಅಲ್ಲ
ಸಣ್ಣ ಕೇಸ್ ಇದನ್ನ ನಾನು ಯಾವುದನ್ನ ಕೇಸನ್ನು ಸಮರ್ಥನೆ ಮಾಡ್ಕೊಳ್ತಿಲ್ಲ ಸರ್. ಈ ಥರ ಆದಾಗ ಗೌರ್ಮೆಂಟ್ ರಿಯಾಕ್ಟ್ ಮಾಡೇ ಮಾಡ್ತದೆ. BJP government ಇರಲಿ, ಕಾಂಗ್ರೆಸ್ ಗೌರ್ಮೆಂಟ್ ರಿಯಾಕ್ಟ್ ಮಾಡ್ತದೆ ಈ ಥರ ಇನ್ಸ್ಟೆನ್ಸ್.
ಯಾಕಂದ್ರೆ ಅದ ಗ್ಯಾಂಗ್ ಹೋಗಿ ಹೈದರಾಬಾದ್ ಹೋಗಿ ಮತ್ತು ಸೇಮ್ ಅದ
ಮತ್ತು ಫೈರ್ ಮಾಡಿದೆ.
ಆಯ್ತು sir, I don't deny it sir, I am not defending it.
fire ಮಾಡಿದೆ ಸರ್ ಅದು.
ನಾನು ಅದಕ್ಕೆ ಸಣ್ಣ ಕೇಸ್ ಅಂತ ಹೇಳಿಲ್ಲ, ಈ ಸಣ್ಣ ಪುಟ್ಟ ಕೇಸ್ ಕೂಡ ಆಗ್ತಿರ್ತವೆ. ನೀವೆಲ್ಲದಕ್ಕೂ ಕಾನೂನನ್ನು ಸುವ್ಯವಸ್ಥೆ ಅಂದ ತಕ್ಷಣ ಕಾನೂನು ಇದ್ದೇ ಇದೆ, ಎಲ್ಲ ಸರ್ಕಾರಗಳು ಕಾನೂನು ಇರ್ತದೆ. Crime is always a part. Even in America you go, there is a crime. Even you come to London also there is a crime. So crime is a part of a society for which government is definitely going to react to it.
ಎಲ್ಲ ಪಕ್ಷಕ್ಕೂ ಮತ್ತು ಸರ್ಕಾರಕ್ಕೆ ಏನಾದ್ರು ಅಂತರ ಇದೆಯಾ? ಈಗ ಗೊಂದಲ ಆಗ್ತಾ ಇದೆ, ಆಡಳಿತದ ಮೇಲೆ ಪರಿಣಾಮ ಬೀರ್ತಾ ಇದೆ.
ಇಲ್ಲ, ಆ ಥರ ಏನಿಲ್ಲ. I don't agree to it. ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಸಮಂಜಸವಾಗಿದೆ, ಬಟ್ ಇಂಪ್ಲಿಮೆಂಟಿಗೆ ಸರ್ಕಾರಕ್ಕೆ ನಾವು ಮಾಡ್ತಕ್ಕಂಥ ಪ್ರೋಗ್ರಾಮ್ಸ್ಗೆ ಆ ಥರದ್ದೇನು ಡಿಫ್ರೆನ್ಸ್ ಇಲ್ಲ.
ಸರ್. ಈಗ ಸುರ್ಜೇವಾಲ ಅವರು ನಾಳೆ ಬರ್ತಿದ್ದಾರೆ ಸರ್.
ಹೌದು, ನಾಳೆ ಸುರ್ಜೇವಾಲ ಸಾಹೇಬರು ಅಧ್ಯಕ್ಷರು ಬರ್ತಾ ಇದ್ದಾರೆ. ಒಂದು ನಮ್ಮ ಗಾಂಧಿ ಭಾರತ್ ಅಂತಕ್ಕಂಥ 21ನೇ ತಾರೀಕು ಬರ್ತಕ್ಕಂಥ ಕಾರ್ಯಕ್ರಮದಲ್ಲಿ ರಾಹುಲ್ ಗಾಂಧಿಯವರು, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಈ ಕಡೆ ಭಾಗದ 4-5 ಜಿಲ್ಲೆಗಳಿಂದ ಎಲ್ಲ ಪ್ರಮುಖರನ್ನ ಕರೆಸಿ ಹೆಚ್ಚಿನ ಜನ ಸೇರಿಸಲಿಕ್ಕೆ ಆ ಕಾರ್ಯಕ್ರಮ ನಾಳೆ ಮೀಟಿಂಗ್ ಇದೆ, ಆಯೋಜನೆ ಮಾಡಿದ್ದೇವೆ.
ಇಲ್ಲಿ ಹುಬ್ಳಿಯಲ್ಲಿ.
ಸೇಮ್ ಪವರ್ ಶೇರಿಂಗ್ ವಿಚಾರದಲ್ಲಿ
ಹೈಕಮಾಂಡ್ ಎಂಟ್ರಿ ಆಗಿದೆ, ಸುರ್ಜೇವಾಲ ನೋಟಿಸ್ ಕೊಟ್ಟಿದ್ದಾರೆ.
ಸರ್, ನೀವೇ ನನ್ನ ಎಸ್ ಎಲ್ ಕೇಳ್ತೀರಿ ಸರ್ ಪ್ರಶ್ನೆ. ನಾನು ಪ್ರತಿ ಸಲ ಬಂದರೂ ಅದನ್ನೇ ಕೇಳ್ತೀರಿ. ಎಸ್ ಎಲ್ ಹೇಳೋಣ ಸರ್, ಈ ಪವರ್ ಶೇರಿಂಗ್ ವಿಷಯ ಏನೇ ಇದ್ರೂ ಹೈಕಮಾಂಡ್ ತಗೊಳುತ್ತೆ. ನೀವು ಅದು ಬಿಟ್ಟು ಬೇರೆ ನನ್ನ ಕೇಳಿ ಸರ್. ನನ್ನ ಯಾಕೆ ನೀವು ಹಂಗೆ ಕೇಳ್ತೀರ ಅರ್ಥ ಆಗೋಲ್ಲ ಸರ್.
ರಾಜ್ಯದಲ್ಲಿ ದಲಿತ ಸಿಎಂ ಕೂಗು, ದಲಿತರು ಸಿಎಂ ಆಗ್ಬೇಕು ಅಂತ RB ತಿಮ್ಮಾಪುರವರು.
ಅಲ್ಲ ಅಲ್ಲ ರೀ, ಅಲ್ಲ ರೀ.
ನೀವು ನೋಡ್ತಿದ್ದೀರಾ ಇದು News88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.